ದಣ್ಯಾರ, ನೀವ್ ಹೇಳದಂಗ ನರ್ಸನ್ ಕರ್ಕೊಂಡು ಬಂದಿನ್ ನೋಡ್ರಿ.
ಇವನು ಮಾಡಿದ ಅಪರಾಧ ಹೇಳಿ.
ಏನಂತ ಹೇಳ್ರಿ ಅಪ್ಪ, ಆ ಗಿರಿಜವ್ವ ಬಡ ಹೆಣ್ಮಗಳು, ಅವಳನ್ನ ಕೂಲಿ ಕೆಲ್ಸಕ್ಕಂತೇಳಿ ಕರ್ಕೊಂಡು ಹೋಗಿ ಅವಳ ಮೇಲೆ ಬಲಾತ್ಕಾರ ಮಾಡಕ್ ಪ್ರಯತ್ನ ಪಟ್ಟಾನ್ರಿ. ಸರಿಯಾದ ಸಮಯಕ್ಕೆ ನಾವು ಹೋದ್ವಿ, ಸರಿ ಹೋತು. ಇಲ್ಲಂದ್ರ ಆ ಹೆಣ್ಣಿನ ಬಾಳನ್ನೇ ಹಾಳು ಮಾಡ್ತಿದ್ದ ಈ ನೀಚ.
ನರ್ಸ, ನೀವು ಹೇಳೋ ಮಾತು ನಿಜವೇನು?
ಸುಳ್ಳು ಹೇಳ್ತಾನೆ ನೀವು.
ಹೆಣ್ಣನ್ನು ದೇವತೆ ಅಂತ ಪೂಜಿಸುವ ನಮ್ಮ 40 ಹಳ್ಳಿ ಜನರಲ್ಲಿ ಇಂಥ ಕಾರ್ಯ ಮಾಡೋದಕ್ಕೆ ನಾಚಿಕೆ ಆಗುದಿಲ್ಲ ನಿನಗೆ? ಕೆಂಚ, ಇವನು ಮಾಡಿದ ತಪ್ಪಿಗೆ ಇವನು ತಲೆ ಬೋಳಿಸಿ 1 ಲಕ್ಷ ರೂಪಾಯಿ ದಂಡ ಕಟ್ಟಿಸಿ ಊರಿಂದ ಹೊರನುಗ್ಬಿಡಿ.
ಅಣಿ ಅಣಿ, ಇವನು ದೇಸಾಯರ ಮನೆಯಾಗ ಆಳ್ ಮಗ ಅದಾನ. ಇವನಿಗೆ ಶಿಕ್ಷೆ ಕೊಡ್ಬೇಕಾದ್ರೆ ಸ್ವಲ್ಪ ವಿಚಾರ ಮಾಡ್ಬೇಕ್ರಿ ಅಪ್ಪ.
ದೇಸಾಯಿ ಮನಾಗ ಆಳು ಮಗ ಆದ್ರೇನು, ಮಗನಾದ್ರೆ ತಪ್ಪು ತಪ್ಪೇ. ಕರ್ಕೊಂಡು ಹೋಗಿ ಇವನ್ನ. ಮಗಳ, ದಿನನಿತ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದೆಯಾ? ಏನಾದರೂ ವಿಶೇಷ ಇದೆಯಾ?
ಆ ಬನಶಂಕರಿ ಮಾತೆ ನಮ್ಮ ಮನೆ ದೇವತೆ. ಆಕೆಯನ್ನ ಪ್ರತಿನಿತ್ಯ ಪೂಜಿಸೋದು ನನ್ನ ಅತ್ತೆ ಮಾವಂದ್ರು ಕಲಿಸಿಕೊಟ್ಟು ಹೋದಂತಹ ಪುಣ್ಯದ ಕಾರ್ಯವಿದು. ಅದಲ್ಲದೆ ಇಷ್ಟೆಲ್ಲ ಆಸ್ತಿ, ಐಶ್ವರ್ಯ, ಸಕಲ ಸಿರಿ ಸಂಪತ್ತನ್ನ ಕರುಣಿಸಿದ ನನ್ನ ತಾಯಿಯನ್ನ ದಿನನಿತ್ಯ ಪೂಜಿಸುವುದು ತಪ್ಪೇನ್ರಿ?
ದಿನನಿತ್ಯ ಪೂಜಿಸುವುದು ತಪ್ಪಲ್ಲ, ಹಿರಿಯರ ಸಂಸ್ಕೃತಿಯನ್ನು ಮೀರಿಸ್ತಾ ಹೋಗ್ತಾ ಇದೆಯಲ್ಲ, ಅದು ನಾವು ತುಂಬಾ ಸಂತೋಷ. ಆದರೆ ದೇವರಲ್ಲಿ ಹರಕೆಯನ್ನು ಹೊತ್ತಿರುವ ಅದೇ ನನಗೆ ಗೊತ್ತಾಗಿಲ್ಲ.
ಇಷ್ಟೆಲ್ಲ ಸಂಪತ್ತನ್ನ ಕರುಣಿಸಿದ ಆ ತಾಯಿ ಈ ಹೆಣ್ಣಿನ ಮಗನಿಗೆ ಒಂದು ಮಗುವನ್ನ ಕರುಣಿಸ್ಲಿಲ್ವಾ? ಅದಕ್ಕೆ ಆದಷ್ಟು ಬೇಗ ನಮಗೊಂದು ಮಗು ಆದ್ರೆ 11 ವರ್ಷ ತಪ್ಪದೆ ಪ್ರತಿನಿತ್ಯ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತಿದ್ದೀನಿ.
ಸುಮಂಗಲ, ಮಕ್ಕಳನ್ನು ಪಡೆಯಬೇಕಾದ್ರೆ ಅದಕ್ಕೊಂದು ಪೂರ್ವ ಜನ್ಮದ ಪುಣ್ಯ ಬೇಕು ಕಣೆ. ಬರಲಾರದ ಭಾಗ್ಯ ಬಯಸಿ ಮನಸ್ಸಿಗೆ ಯಾಕೆ ನೋವು ಮಾಡ್ಕೊಳ್ತಾ ಇದೆಯಾ? ನೋಡು, ಮಕ್ಕಳ ಮಕ್ಕಳ ಬಿಟ್ಬಿಡು. ನಾವು 40 ಹಳ್ಳಿಯ ಜನರ ಸೇವೆ ಮಾಡಬೇಕಾಗಿದೆ. ಜನಸೇವೆ, ಜನಾರ್ದನ ಸೇವೆ ಅಂತ ನಂಬಿದವನು ನಾನು ಕಣೆ.
ಏನ್ರಿ ಇದು, ನಮ್ಗೊಂದು ಮಗು ಆಗಿಲ್ಲ ಅಂತ ನಾನು ಚಿಂತೆ ಮಾಡ್ತಾ ಇದ್ರೆ ನಿಮ್ಗೆ ಯಾವಾಗಲೂ ಜನಸೇವೆ ಚಿಂತೆ. ಹೋಗಿಪ್ಪ, ನನ್ನ ಚಿಂತೆಯ ಬಗ್ಗೆ ಕಾಳಜಿನೇ ಇಲ್ಲ ನಿಮ್ಗೆ.
ನಿನ್ನ ದುಃಖ ಸಂಕಟ ಏನು ಅಂತ ನನಗೂ ಅರ್ಥವಾಗುತ್ತೆ ಸುಮಂಗಲ. ಆದರೆ ಆ ದೇವರು ನಮಗೆ ಮಕ್ಕಳ ಭಾಗ್ಯ ಕರುಣಿಸುವುದಿಲ್ಲ ಅಂತ ತಿಳಿದು ಹಳ್ಳಿಯ ಜನರ ಸೇವೆ ಮಾಡೋದು ನಿಲ್ಲಿಸುವುದು ಯಾವ ನ್ಯಾಯ ನೋಡೋಣ. ಮೇಲಾಗಿ ನಮ್ಮ ನಾಡಗೌಡರ ಮನೆತನದ ತತ್ವ ಸಿದ್ಧಾಂತ ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತು. ಸುತ್ತು 40 ಹಳ್ಳಿಗೆ ಈ ಮನೆತನವೇ ಒಂದು ನ್ಯಾಯಾಲಯ. ಈ ಮನೆ ಯಜಮಾನರೇ ನ್ಯಾಯಾಧೀಶ. ಹಸಿದು ಬಂದವರಿಗೆ ಅನ್ನ ನೀಡಬೇಕಾದ ಧರ್ಮದಿಂದಲೇ ಪ್ರತಿದಿನ ಅನ್ನ ದಾಸೋಹ ಅಂತ ನಮ್ಮ ಮನೆತನದ ಹೆಸರಿಂದ ನಡೀತಾ ವಿಷಯ ಗೊತ್ತೇ ಇದೆ ತಾನೆ. ಆ ಪುಣ್ಯ ಕಾರ್ಯದಲ್ಲಿ ನಾವು ಭಾಗವಹಿಸಿ ನಮ್ಮ ಜೀವನವನ್ನು ಸಂತೃಪ್ತಿಗೊಳಿಸ್ಕೊಳ್ಬೇಕೇ ವಿನಃ ಮಕ್ಕಳ ಬಗ್ಗೆ ಚಿಂತೆ ಮಾಡಬೇಡ. ಮಕ್ಕಳು ಮಕ್ಕಳು ಅಂತ ಯಾಕೆ ಚಿಂತೆ ಮಾಡ್ತಾ ಇದೆಯಾ? ನಮ್ಮ ಸೂರಳೆ ವೀರೇಶ್ ಇರಲಿ, ಅವನೇ ನಮ್ಮ ಹೊಟ್ಟೆ ಮಗ ಅಂತ ಅನ್ಕೊಂಡು ಹೋದ್ರೆ ಆಗೋದಿಲ್ವೇ?
ಆಯ್ತು ಬಿಡಿ, ನೀವೇ ಇಷ್ಟೆಲ್ಲ ಹೇಳಿದ ಮೇಲೆ ನಾನೇ ಚಿಂತೆ ಮಾಡಲಿ? ಖಂಡಿತ ಚಿಂತೆ ಮಾಡೋದಿಲ್ಲ.
ನಾನು ದಾಸೋಹದ ಕಡೆ ಹೋಗಿ ಬರ್ತೀನಿ. ಯಾರಾದ್ರೂ ಮನೆ ಕಡೆ ಬಂದರೆ ನನ್ನ ಅಲ್ಲೇ ಕಾಣ್ಬೋದು.
ಅಲ್ಲ, ಬೆಳಗ್ಗಿಂದ ತಿಂಡಿ ಕೂಡ ತಿಂದಿಲ್ಲ ನೀವು. ಅಡಿಗೆ ಸಿದ್ಧವಾಗಿದೆ, ಊಟ ಮಾಡ್ಕೊಂಡೆ ಹೋಗ್ಬೋದಲ್ಲ?
ಸುಮಾ, ಪುಣ್ಯದ ಕೆಲಸ ಮಾಡಿದವನಿಗೆ ಒಂದೊತ್ತು ಉಪವಾಸ ಇದ್ರೂ ನಿದ್ರೆ ಬರುತ್ತೆ ಕಣೆ. ಆದರೆ ದಿನನಿತ್ಯ ಕೊಲೆ ಸುಲಿಗೆ ಅತ್ಯಾಚಾರ ಅನಾಚಾರ ಮಾಡ್ತಾ ಪಾಪ ಕರ್ಮಾದಿಗಳನ್ನು ಕಟ್ಟಿಕೊಂಡವನಿಗೆ ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡಿದ್ರು ಸರಿಯಾಗಿ ನಿದ್ರೆನೇ ಬರೋದಿಲ್ಲ. ಆತ ಮಾಡಿದ ಕರ್ಮಗಳೇ ಅವನು ಕಾಡ್ತಾ ಇರುತ್ತೆ. ಜೀವನದಲ್ಲಿ ಮನುಷ್ಯ ಎಷ್ಟು ಸಂಪಾದನೆ ಮಾಡಿದ್ರೆ ಏನು ಫಲ? ಮನುಷ್ಯನಿಗೆ ನೆಮ್ಮದಿ ಇರಬೇಕು. ಆದರೆ ನಿನ್ನಂಥ ಸತಿ ನನಗೆ ದೊರಕಿರುವಾಗ ನನ್ನ ಏಳನೇ ಜನ್ಮ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೆ.
ಸರಸ ಸಲ್ಲಾಪ ಅಂದ್ರೆ ಸೇವೆ ಸಿಕ್ಕಂತೆ ಸಾಹೇಬ್ರಿಗೆ.
ನಿನ್ನಂಥ ಹೆಂಡತಿ ಸಿಕ್ಕಾಗ ನಮ್ಗೆ ಯಾವ ಕೊರತೆ ಇಲ್ಲ ಶೃಂಗಾರ.
ಹೌದೌದು, ನಾನು ಶೃಂಗಾರ, ನೀವು ನನ್ನ ಬಂಗಾರ.